Divya Vasantha ಹಾಗೂ ಆನಂದ್ ಗುರುಜಿಯ ಹಿತೈಷಿ ನಡುವೆ ಟಾಕ್ ವಾರ್ ನಡೀತಾ ಇತ್ತು. ಆಗ ವಕೀಲರು ಎಂಟ್ರಿ ಕೊಟ್ರು. anand guruji ಕೋರ್ಟ್ನಿಂದ ಯಾಕೆ ಸ್ಟೇ ತಂದ್ರು? ಸ್ಟೇ ತಂದ ಮೇಲೂ divya vasantha ಹಾಗೂ ಕೃಷ್ಣಮೂರ್ತಿ ಮಾಡಿದ್ದೇನು ಅಂತ ಎಳೆ ಎಳೆಯಾಗೆ ಬಿಚ್ಚಿಟ್ರು. ಇದನ್ನೆಲ್ಲ ನೋಡಿದ anand guruji ಕೊನೆಗೆ ಎಂಟ್ರಿ ಕೊಟ್ರು. ಇಡೀ ಪ್ರಕರಣದ ಅಸಲಿ ವೃತ್ತಾಂತವನ್ನ ತೆರೆದಿಟ್ರು. ಅದೇನು ಅಂತ ಇಲ್ಲಿದೆ ನೋಡಿ.
ಇದು ಇಷ್ಟಕ್ಕೆ ಮುಗಿಲಿಲ್ಲ. divya vasantha ಅವರು ಕೆಲಸ ಮಾಡ್ತಿರೋ ಸಂಸ್ಥೆಯ ಬಾಸ್ ಕೃಷ್ಣಮೂರ್ತಿ ದೂರವಾಣಿ ಸಂಪರ್ಕಕ್ಕೆ ಬಂದು ಏನ್ ಹೇಳಿದ್ರು ಅಂತ ಕೇಳಿ.
ನನ್ನ ಜನಕ್ಕೆ ಸ್ವಾಮೀಜಿ ಹೇಳ್ತಾ ಇರೋ ಭವಿಷ್ಯಗಳು ಅವೆಲ್ಲವೂ ರಾಶಿಫಲಗಳು ಇವೆಲ್ಲ ನಮ್ಮ ಜನಗಳಿಗೆ ತಟ್ಟಬಾರ್ದು.
ಏನಪ್ಪ ಇವಾಗ ಈಗ
ಒಂದು ಈಗ
ಈಗ
150 ಜನ ನಿಮ್ಗೆ ಕಂಪ್ಲೇಂಟ್
ಅಕಸ್ಮಾತ್ ಒಂದ್ ನಿಮಿಷ
ಆಡಿಯೋ ಏನಿದೆ ಕಳಿಸ್ಕೊಟ್ಬಿಡಿ
ಕೊಟ್ಟಿದಾರಲ್ವಾ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಕೃಷ್ಣಮೂರ್ತಿ ಅವರೇ.
ಈಗ 150
ನಿಮಿಷ ಅದ್ರಲ್ಲೇ
ಒಂದ್ ಸೆಕೆಂಡ್
ಜನ ನಿಮ್ಗೆ ಕಂಪ್ಲೇಂಟ್
ಮಾತಾಡ್ತಿದ್ದೀನಿ ಮೇಡಮ್.
ತಡೀರಿ ತಡೀರಿ.
ಮೇಡಮ್ ಒಂದ್ ನಿಮಿಷ.
ಕೊಟ್ಟಿದ್ದಾರೆ, ಹತ್ಕೊಂಡು ಬಂದು ಹೇಳಿದ್ದಾರೆ, ಕೊಡಿ.
ಜಯಮ್ ಅವರೇ, ಜಯಮ್ ಅವರೇ, ಜಯಮ್ ಅವರೇ, ಜಯಮ್ ಅವರೇ, ಇಲ್ಲಿ ಕೇಳ್ರಿ.
ಅದ್ರ ಅನ್ಯಾಯ ಇದ್ರೆ ನಾನು ಎಲ್ಲರ ಪರನು ಹೋರಾಟ ಮಾಡ್ತೀನಿ, ಹೋರಾಟ ಮಾಡ್ತೀನಿ ಕೃಷ್ಣಮೂರ್ತಿ ಅವರೇ.
ಆಯ್ತು, ನಾನು ಆಕ್ಚುಲಿ ನಿಮ್ಗೆ ಉತ್ತರ ಕೊಡ್ಬೇಕಾದು ನಾನು ನಿಮ್ಗಲ್ಲ.
ಆ ತರ ದಲಿತರ ಬಗ್ಗೆ, ಆ ತರ ಜಾತಿ ಬಗ್ಗೆ, ಆ ತರ ಏನಾದ್ರು ಆ ಪದನ ಉಪಯೋಗಿಸಬಾರ್ದು, ದಲಿತ ಅನ್ನೋದು ಅದನ್ನ ಉಪಯೋಗಿಸಬಾರ್ದು.
ಕೇಳ್ರಿ ಇಲ್ಲಿ. ಆಯ್ತಮ್ಮ, ಅಕಸ್ಮಾತ್ ಜಾತಿ ಬಗ್ಗೆ ಮಾತಾಡಿದ್ರೆ,
ಏ ದಲಿತರಂತ ಯಾಕ್ರಿ ಬಳಸಬಾರ್ದು? ಇಲ್ಲ ಇಲ್ಲ ಇಲ್ಲ, ನೀವ್ಯಾಕೆ ಏನ್ ಮಾತಾಡ್ತಾ ಇದ್ದೀರಾ?
ಅಲ್ಲಲ್ಲ, ಆ ಥರ ಇದು ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಆಗಿದೆ ಮೇಡಮ್, ದಲಿತ ಅನ್ನೋ ಪದ
ಆಹಾ ಹಾ ಹಾ
ಅಕಸ್ಮಾತ್ ಜಾತಿ
ಉಪಯೋಗಿಸಬಾರ್ದು.
ಹಾ ಹಾ
ಈಗ ದಲಿತ ಅನ್ನೋದನ್ನ ಕಿತ್ತಾಕಿದ್ದಾರೆ.
ಬಗ್ಗೆ ಮಾತಾಡಿದ್ರೆ ನೀವೇನ್ ಮಾಡ್ತೀರಿ
ಹಾ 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 ಪರಿಶಿಷ್ಟ
ಯಾಕಂದ್ರೆ ಈಗ
ಈಗ?
ಜಾತಿ ಪಂಗಡ ಅಂತ ಬಳಸ್ಬೇಕು ಅಂತಾನಾ ಅಂತ ಹಂಗೆ ಹೇಳ್ತಾ ಇದ್ದೀರಾ ನೀವು?
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಮಾತಾಡಬೇಕು, ಆಯ್ತಾ? ಆ ಥರ ಇದೆ, ಅದನ್ನ ಇವಾಗ ತೆಗೆದಾಕಿದ್ದಾರೆ,
ಓಕೆ, ನಾನು
ಓಕೆ,
ಆಯ್ತರ?
ಹ್ಮ್
ಅವರು ಬೈದಿದ್ದಾರೆ, ಈ ತರ ಜಾತಿ ನಿಂದನೆ
ಹ್ಮ್ ಹ್ಮ್ ಹ್ಮ್
ಬೈದ್ರೋ ಬಿಟ್ರೋ ಈಗ ಕೇಳಮ್ಮ ಇಲ್ಲಿ ಜಯಮ್ ಅವ್ರೆ, ಜಯಮ್ ಅವ್ರೆ,
ಮಾಡಿದ್ದಾರೆ ಅಂತ ಹೇಳಿದಾರಲ್ಲ, ಅದು ಕೊಟ್ರೆ anand guruji ಅವ್ರು ಮಾತಾಡಿದ ಕೊಟ್ರೆ ನಾವು anand guruji ಬಗ್ಗೆ ನಾವು ಹೋರಾಟ ಮಾಡ್ತೀನಿ
ಹಾಂ ಓಕೆ, ನಾನು ನಿಮ್ಮ ಪರವಾಗಿ ವಾಯ್ಸ್ ರೈಸ್ ಮಾಡ್ತೀನಿ, ಕೇಳಿ ಇಲ್ಲಿ.
ಕೇಳಿ ಜಯಮ್ ಅವ್ರೆ, ಒಂದ್ ನಿಮಿಷ ಜಯಮ್ ಅವ್ರೆ,
ಈಗ ಜಾತಿ ನಿಂದನೆ ಮಾಡಿದ್ದಾರೆ, ಅಟ್ರಾಸಿಟಿ ಕೇಸ್ ಆಗುತ್ತೆ ಅನ್ನುವಂಥದ್ದು ಅವ್ರಿಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ.
ಅಣ್ಣ, ಅದು ನನ್ಗೆ ಬೇಕು ಆಡಿಯೋ. ಹೌದು,
ಇನ್ ಕೇಸ್ ನಿಮ್ಮ ಹತ್ರ ಆ ಡಾಕ್ಯುಮೆಂಟ್ಸ್ ಇದ್ರೆ ದಯವಿಟ್ಟು
ಜಯಮ್ ಅವ್ರೆ,
ಇದ್ರೆ ಕಳಿಸಿ.
ಕಳಿಸಿ. ಇಷ್ಟೊತ್ತು ಗುರೂಜಿ ಪರವಾಗಿ ಏನ್ ಮಾತಾಡ್ತಾ ಇದ್ರು ಅವರೇ ವಿರುದ್ಧ ಒಂದು ಹೋರಾಟ ಮಾಡ್ತಾರಂತೆ,
ಜಯಮ್ ಅವ್ರೆ, ಮೇಡಮ್ ಮೇಡಮ್
ಹೌದು
ಸಂಘಟನೆ ಅವ್ರನ್ನ ಕರ್ಕೊಂಡು ಹೋಗಿ ಹೋರಾಟ
ಮೇಡಮ್
ಹೌದು ಹೌದು ಹೌದು,
ಮಾಡ್ತೀರಾ ಅಲ್ವಾ ಮೇಡಮ್?
ಮೇಡಮ್, ಒಂದೇ ಒಂದ್ ಸೆಕೆಂಡ್ ಮೇಡಮ್,
ಇದುವರೆಗೂ ನಮ್ಮ ಕಣ್ಣು ಮುಂದೆ ಅವರು
ಓಕೆ, ಅದನ್ನ
ಮೇಡಮ್ ಒಂದೇ ಒಂದ್ ಸೆಕೆಂಡ್.
ಯಾವುದೇ ಜಾತಿ ಬಗ್ಗೆ ಅವ್ರು ಮಾತಾಡಿಲ್ಲ.
ಕಳಿಸ್ಕೊಡಿ ಒಂದು ಒಂದ್ ಸೆಕೆಂಡ್. ಅದ್ರಲ್ಲಿ ಏನ್ ಮಾತಾಡಿದಾರೆ ಅಂತ ಒಂದ್ ಸ್ವಲ್ಪ ಹೈಲೈಟ್ಸ್ ಹೇಳ್ಬಿಡಿ ಕೃಷ್ಣಮೂರ್ತಿ ಅವರೇ.
ಹೇಳಿ ಸರ್,
ಅವರು
ಕೃಷ್ಣಮೂರ್ತಿ ಅವರೇ, can you hear me please?
ಕೇಳಿಸ್ತೈತೆ ಕೇಳಿಸ್ತೈತೆ.
Hmm hmm
ಜಯಮ್ ಅವ್ರೆ, ಜಯಮ್ ಅವ್ರೆ ಹೇಳಿ, ನಾವು ನೀವು ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರನೋ ಇನ್ಯಾರಿಗೋಸ್ಕರನೋ ಕೂತ್ಕೊಂಡು ಚರ್ಚೆ ಮಾಡಿ ಕಚಾಬಿಚಿ ಅನ್ನೋದಕ್ಕಿಂತ ನಂದು ತಪ್ಪಿದ್ದಾಗ ಕಾನೂನು ನೋಡ್ಕೊಳ್ಳುತ್ತೆ, ಮಾಧ್ಯಮ ನೋಡ್ಕೊಳ್ಳುತ್ತೆ.
ಹೇಳಿ ಸರ್, ಹೇಳಿ ಸರ್. ಹಾ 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 ಅಲ್ಲ ಅಲ್ಲ ಕೃಷ್ಣಮೂರ್ತಿ
ಅಲ್ಲಲ್ಲ, ಈ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ಅವರೇ,
ಕಾಂಪ್ರಮೈಸ್ ಆಮೇಲೆ ಮಾತಾಡ್ಕೊಳ್ರಂತೆ,
ಕೇಳ್ಬೇಡಮ್ಮ. ನಾನು ಆಡಿಯೋ ಬಗ್ಗೆ
ನೀವು ಇವಾಗ ಮಾತಾಡ್ತಾರೆ ನಾನು
ಕೇಳಿ ಇಲ್ಲಿ.
ಮಾತಾಡೋದಕ್ಕಿಂತ ಮುಂಚೆ,
ಒಪ್ಪಲ್ಲ.
ಜಾತಿ
ಜಾತಿ
ನಾನು ಆಡಿಯೋ
ನಿಂದನೆ ಮಾಡಿದ್ದಾರೆ
ನಿಂದನೆ ಮಾಡಿದ್ದಾರೆ,
ಮಾತಾಡೋದಕ್ಕಿಂತ ಮುಂಚೆ ಕೇಳಮ್ಮ ಇಲ್ಲಿ,
anand guruji ಅನ್ನೋ ಆಡಿಯೋ ಏನಿದೆ ಕಳಿಸ್ಕೊಡಿ.
ಜಾತಿ ಬಗ್ಗೆ ಮಾತಾಡಿದ್ದಾರೆ, ಅದನ್ನ ನನಗೆ ಪ್ರೂವ್ ಮಾಡಿ, ಅದನ್ನ ಪ್ರೂವ್ ಮಾಡಿ anand guruji ಬಾಯಲ್ಲಿ ಜಾತಿ ನಿಂದನೆ ಮಾಡಿದ್ದಾರೆ ಅನ್ನೋದನ್ನ ಪ್ರೂವ್ ಮಾಡಿ ಸಾಕು,
ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ ಜಯಮ್ ಅವ್ರೆ, ಜಯಮ್ ಅವ್ರೆ ಕೇಳ್ರಿ ಕೇಳ್ರಿ ಜಯಮ್ ಅವ್ರೆ, ನಿಮಿಷ.
ಆಯ್ತಾ? ಹಾ
ನೀವು ಕಳಿಸ್ಕೊಟ್ರೆ
ನಾನು ಈಗಲೇ
ಹಾ
ಅದರಲ್ಲಿ ಪ್ರೂವ್ ಆದ್ರೆ ಅವರೇ ಹೋಗಿ ಅಟ್ರಾಸಿಟಿ ಕೇಸ್ನ ದಾಖಲು ಮಾಡ್ತಾರೆ ಗುರೂಜಿ ವಿರುದ್ಧ.
ಕಳಿಸ್ತೀನಿ ರೀ ಮೇಡಮ್, ಮೇಡಮ್ ಈಗಲೇ ಕಳಿಸ್ತೀನಿ ರೀ.
ಓಕೆನಾ
ಹೌದು,
ಅಲ್ಲಲ್ಲ, ಒಂದ್ ನಿಮಿಷ
ನಿಮ್ಗೆ?
ಮಾಡ್ತೀವಿ.
ಓಕೆನಾ ಅಲ್ವಾ?
ಕಾನೂನ್ ಪರ ಹೋರಾಟ ಮಾಡಕ್ಕೆ ನಾವಿರೋದು, ಆಯ್ತಾ?
ಅದು ಗುರೂಜಿ ಆದ್ರೂ ಪರವಾಗಿಲ್ಲ, ಯಾರಾದ್ರೂ ಪರವಾಗಿಲ್ಲ, ನ್ಯಾಯಕ್ಕೆ ಪರವಾಗಿ ನಿಂತ್ಕೊಳ್ತಾರೆ ಜಯಮ್ಮ.
ಯಾರಾದ್ರೂ ಪರವಾಗಿಲ್ಲ, ನ್ಯಾಯದ ಪರ ನಿಂತ್ಕೊಂತೀವಿ.
ಮೇಡಮ್.
ದಯವಿಟ್ಟು
ಇವ್ರ
ಅಲ್ಲ ಮೇಡಮ್,
ಕಳಿಸ್ಕೊಡಿ.
ಹತ್ರ ಇರೋ ಆಡಿಯೋ ಬೇಕು,
ಅಲ್ಲ ಮೇಡಮ್,
ಹ್ಮ್
ಅವ್ರು ಮಾತಾಡಿರೋ ಆಡಿಯೋ ಬೇಕು.
ಒಂದ್ ನಿಮಿಷ. ನಾನೀಗ ರೀ ಜಯಮ್ ಅವ್ರೆ, ನೀವು ಸತ್ಯ ಗೊತ್ತಿಲ್ಲ, ವಿಚಾರಗಳು ಗೊತ್ತಿಲ್ಲ.
ಹಾ ಹಾ ಹಾ
ನೀವು ಯಾವ್ದು
ಅದೇನ್ ಸತ್ಯ ಹೇಳಿ, ಬರೀ ಅವಾಗಿಲ್ಲ
ಅದು ಹೇಳ್ಬಿಡಿ, ಅದನ್ನ ಹಾಕಿ
ಕೇಳಿ ಮೇಡಮ್, ಒಂದ್ ನಿಮಿಷ
ಅದೊಂದನ್ನೇ ಹೇಳ್ತಾ ಇದ್ರಲ್ಲ
ಕಳಿಸಿ, ಆ
ದಯವಿಟ್ಟು ಇರಿ, ಕೇಳಿ.
ಕೃಷ್ಣಮೂರ್ತಿ ಅವರೇ, ನಿಮ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ, ಸುಮ್ನೆ ಮಾತಾಡ್ತೀರ
ವಿಡಿಯೋನ ಕಟ್ ಕಟ್ ಮಾಡಿ ಕಳಿಸಿ.
ಅವ್ರ ಬಗ್ಗೆ ಮಾತಾಡ್ತಿಲ್ಲ ನಾನು
ಅಂತಾರಲ್ಲ, ಅದೇನ್ ಸತ್ಯ ಹೇಳ್ಬಿಡಿ, ತಿಳ್ಕಂತಾರೆ. This is the right time, ತಿಳ್ಕೊಳ್ತಾರೆ ಜಯಮ್ಮ, ದಡ್ರಲ್ಲ ಜಯಮ್ಮ, ತಿಳಿಸಿ ಅದೇನು.
ಈಗ, ನಾನು ಅವ್ರ ಬಗ್ಗೆ anand guruji ಬಗ್ಗೆ ಎಲ್ಲ ಮಾತಾಡ್ತಿರೋದು. ಒಂದ್ ನಿಮಿಷ.
ಹ್ಮ್
ಈಗ anand guruji ದಲಿತರನ್ನ ತಗೊಂಬಂದು ನನ್ನ ಆಶ್ರಮದಲ್ಲಿ ಅನ್ನ ಹಾಕ್ತೀನಿ ಅನ್ನೋ ಪದ ಅದು ಚಿಕ್ಕದ ದೊಡ್ಡದ?
ಹ್ಮ್ ಹ್ಮ್
ದಲಿತರನ್ನ ಕರ್ಕೊಂಬಂದ್ಬಿಟ್ಟು ನನ್ನ ಆಶ್ರಮದಲ್ಲಿ ಅನ್ನ ಹಾಕ್ತಾ ಇದ್ದೀನಿ ಅಂತ ಅವ್ರ ಬಾಯಲ್ಲಿ ಬಂತ?
ಆಶ್ರಮದಲ್ಲಿ ನಾನು ಅನ್ನ ಹಾಕ್ತೀನಿ.
ಅಲ್ಲಿ ಒಂದು ಪೂಜೆ ಪುನಸ್ಕಾರ ಇಟ್ಕೊಂಡ್ರೆ
ಒಂದ್ ಸೆಕೆಂಡ್ ಬಂತ ಕೇಳೋಣ ಇರಿ,
ಕೇಳ್ರಿ ಜಯಮ್ ಅವ್ರೆ, ಕೇಳ್ರಿ ಒಂದ್ ನಿಮಿಷ, ಯಾಕೆ ಅಷ್ಟೊಂದು ಮಾತಾಡ್ತಿದ್ದೀರಾ?
ಆ ಆ
ಪೂರ್ತಿ ಕೇಳಿಸ್ಕೊಳ್ಳಿ. ನಾನು ಈಗ anand guruji ದಲಿತರನ್ನ
ದಲಿತರನ್ನ ಕರ್ಕೊಂಬಂದು ಅನ್ನ ಹಾಕ್ತಾ ಇದಾರೆ.
ತಡೀರಿ
ಕೇಳಮ್ಮ, ಇಲ್ಲಿ
ಆ ಆ
ಹೇಳಿ,
ದಲಿತರನ್ನ ತಗೊಂಬಂದು ದಲಿತರನ್ನ ಒಳಗಡೆ ಬಿಟ್ಕೊಂಡು ನಾನು ಕೂಡ ಅನ್ನ ಹಾಕ್ತೀನಿ ಅನ್ನೋ ಪದ ಚಿಕ್ಕ ಪದನ ದೊಡ್ಡ ಪದನ?
ಆ
ನಿಮಗೆ ಹೆಂಗ್ ಅನ್ಸುತ್ತೆ ಅದು?
ಅದು ದಲಿತ ಅನ್ನೋ ಪದ ಎಲ್ಲೂ ಇರಬಾರ್ದು, ಅಸ್ಪೃಶ್ಯತೆ ಬಗ್ಗೆ ಮಾತಾಡಬಾರ್ದು ಅಂತಿದ್ದಾಗ, ಹಿಂದೂಗಳು ನಾವೆಲ್ಲ ಒಂದು ಅಂದಾಗ,
ಅವ್ರು ಹೇಳಿದ ಅರ್ಥ ಇರಿ.
ತಡೀರಿ ತಡೀರಿ ತಡೀರಿ.
ನಾವು ಹಿಂದೂಗಳು ನಾವೆಲ್ಲ ಒಂದು ಅಂದಾಗ ದಲಿತರನ್ನ ಕರ್ಸಿ ಒಳಗಡೆ ನಾನು ಆಶ್ರಮದಲ್ಲಿ ಅನ್ನ ಹಾಕ್ತೀನಿ ಅಂತಂದ್ರೆ ಅದು ಪದ ದೊಡ್ಡದ ಚಿಕ್ಕದ ಮತ್ತೆ?
ಆ ಆ ಅಂದ್ರೆ ನಾನೊಂದು ಬ್ರಾಹ್ಮಣ ಆಗಿ ನನ್ನ ಜಾತಿನ ನಿಂದನೆ ಮಾಡ್ತಾ ಇಲ್ಲ, ಎಲ್ಲರೂ ನನ್ನವರು ಅಂದ್ಬಿಟ್ಟು ನನ್ನ ಹತ್ರ ಸೇರಿಸ್ಕೊಂಡು ನಾನು ಅನ್ನ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ದಾರೆ.
ಹೌದಾ? ಈಗ ರೆಕಾರ್ಡ್ ಕೇಳಿಸ್ಕೊಳಮ್ಮ, ರೆಕಾರ್ಡ್ ಕೇಳಿಸ್ಕೊಂಡ.
ಇನ್ನು ಫೈನಲ್ ಆಗಿ ಆನಂದ್ ಗುರೂಜಿಯೇ ದೂರವಾಣಿ ಸಂಪರ್ಕಕ್ಕೆ ಬಂದ್ರು. ಇಡೀ ಪ್ರಕರಣದ ಬಗ್ಗೆ ಏನ್ ಹೇಳಿದ್ರು, divya vasantha ಅವರ ಬಗ್ಗೆ ಏನ್ ಹೇಳಿದ್ರು ಅಂತ ಕೇಳಿ.
ಅವ್ರು ಹೇಳಿರೋ ಪ್ರಕಾರ ರಾಜ್ಯದ ಜನತೆಗೆ anand guruji ಏನು ಅಂತ ಗೊತ್ತು. anand guruji ಅವರು ಈ ಜಾಗದಲ್ಲಿರ್ತಕ್ಕಂಥದ್ದನ್ನ ಸರ್ಕಾರಿ ಜಾಗ ಅಂತ ಹೇಳಿದ್ರು. ಸರ್ಕಾರಿ ಜಾಗ ಆದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅದನ್ನು ಕೇಳೋರಿದ್ದಾರೆ. ಮತ್ತು ಯಾವುದೇ ಸರ್ಕಾರಿ ಜಾಗದಲ್ಲಿ ಕೂತು ಇಷ್ಟೆಲ್ಲ ಇಷ್ಟು ವರ್ಷ ನಾವು ಹೀಗೆ ನಿಲ್ಲಿಕ್ಕೆ ಆಗೋದಿಲ್ಲ. ಒಂದು ಇದು ಕ್ಲಾರಿಟಿ. ಎರಡನೇದು, ಆಗ್ಲೇ ಕೃಷ್ಣಮೂರ್ತಿ ಹೇಳಿದ್ರಲ್ಲ, ಊರ್ನವರು ಬೋಯಿಪಾಳ್ಯದವರು ಬಂದು ಗಲಾಟೆ ಮಾಡ್ತಿದ್ರು ಅಂತ. ಇದುವರೆಗೂ ಯಾವ ಬೋಯಿಪಾಳ್ಯದವರು ಸಹಿತ ಇಲ್ಲಿ ಬಂದು ಗಲಾಟೆ ಮಾಡಿಲ್ಲ. ಅವರೆಲ್ಲರೂ ಸಹಿತ ನನ್ನ ಅಣ್ಣ ತಮ್ಮಂದಿರ ತರ ಇದ್ದಾರೆ. ಆಮೇಲೆ ಆಶ್ರಮದಲ್ಲಿ ಇವತ್ತಿನವರೆಗೂ ಇಲ್ಲಿ ಜಾತಿ ಮತ ಭೇದ ಪಂಥಗಳಿಲ್ಲ. ಆದ್ರೆ ನಾನು ಮಾತಾಡುವಾಗ ಇದೇ ತರ ವಿಡಿಯೋ ಇದೆ, ಕಟ್ ಮಾಡಿದ್ರಲ್ಲ, ಮಾತಾಡಿರ್ತಕ್ಕಂಥ ಒಬ್ಬ ಪುಣ್ಯಾತ್ಮ ಮಾತಾಡಿಸುವಾಗ ನಾನು ಹೇಳಿದ್ದೀನಿ, ಒಬ್ಬ ದಲಿತರು ಸಹಿತ ಬಂದು ನಮ್ಮ ಮನೇಲಿ ಊಟ ಮಾಡ್ತಾರೆ, ಅವ್ರ ಜೊತೆ ನನ್ನ ಜೊತೆಲಿ ಕೂತ್ಕೊಂಡು ಊಟ ಮಾಡ್ತಾರೆ ಅನ್ನೋ ಮಾತು ನಾನು ಆಡಿದ್ದೀನಿ. ಇದು ತಪ್ಪಲ್ಲ. ಯಾಕೆ ಅಂದ್ರೆ ನನಗೆ ದಲಿತ ಅನ್ನೋ ಪದ ಸುಪ್ರೀಂ ಕೋರ್ಟಲ್ಲಿ ಈಗ ಆಗಿದೆ ಅಂತ ನನಗೆ ಅರಿವಿಲ್ಲ, ನನಗೆ ಬಂದಿಲ್ಲ. ಆದ್ರೆ ನಾನು ಹೇಳಿದ ಉದ್ದೇಶ, ಅವರು ಸಹಿತ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡಿಸ್ತೀನಿ, ನಾನು ನನ್ನ ಪಕ್ಕದಲ್ಲಿ ಊಟ ಮಾಡ್ತಾರೆ ಅಂತ. ಯಾಕೆಂದ್ರೆ ಪಿ ಮೂರ್ತಿ ಆಗ್ಲಿ, ಅಲ್ಲಿ ಕೂತಿರುವ ಜಯಮ್ಮ ಆಗ್ಲಿ, ಇಂತಹ ಸಾಕಷ್ಟು ಜನ ನನ್ನ ಅಭಿಮಾನಿಗಳಿದ್ದಾರೆ. ಅವರೆಲ್ಲ ನನ್ನ ಅಕ್ಕ ತಂಗಿರ ತರ ಇದ್ದಾರೆ ಇವತ್ತಿಗೂ. ಆಯ್ತಮ್ಮ. ಆದ್ರೆ ಏಕಾಏಕಿಯಾಗಿ ಇವರು ನನ್ನನ್ನ ತಪ್ಪು ಅನ್ನೋದಾದ್ರೆ, ನಾನು ಮಾತಾಡೋದು ಈ ಒಂದು ಪದ ನನ್ನದೇ ತಪ್ಪಾದ್ರೆ ಖಂಡಿತ ಈಗ ನಾನು ಕ್ಷಮೆ ಕೇಳ್ತೇನೆ, ಎಲ್ಲಾ ದಲಿತ ಮುಖಂಡರಿಗೂ ನಾನು ಕ್ಷಮೆ ಕೇಳ್ತೇನೆ. ಆದ್ರೆ ಈಗ ಕ್ಷಮೆ ಕೇಳ್ತಾಳಮ್ಮ, ಕ್ಷಮೆ ಕೇಳಿ ನನ್ನ ಹೆಂಡತಿ ಮಕ್ಕಳ ನೋವು ಮರೆಸ್ಲಿಕ್ಕೆ ಆಗತ್ತಮ್ಮ? ರಾಜ್ಯದ ಏನು 3 ವರ್ಷ ಜೈಲೂಟ ಫಿಕ್ಸ್, ಆಮೇಲೆ anand guruji ಕುಡಿತಿದ್ರು, ಅವ್ರು ಯಾವ ಪುಣ್ಯಾತ್ಮ ನಮ್ಮ ಹೇಳಿದವನು. ಆಮೇಲೆ ಆನಂದ್ ಗುರುಜಿಗೆ ನೇಣು ಹಾಕ್ಬೇಕು. ವಾಸ್ತು ಗುರುಜಿ ಇದಾರಲ್ಲ, ವಾಸ್ತು ಗುರುಜಿ ಅವ್ರ ತರ ಇವ್ರನ್ನೂ ಸಾಯಿಸ್ಬೇಕು, ಮರ್ಡರ್ ಮಾಡ್ಬೇಕು. ಇದಮ್ಮ ಇವ್ರ ಮಾತುಗಳು. ಇವ್ರು ಪತ್ರಿಕೋದ್ಯಮದವರಮ್ಮ. ಇವರು ಯಾವ ಪತ್ರಿಕೋದ್ಯಮ ಇವ್ರು ಕಲ್ತಿರೋದು? ಅದಕ್ಕೆ ಈಗ ನಾನು ನನಗೆ ಸಂಬಂಧಪಟ್ಟಂತಹ ಅಥವಾ ಉನ್ನತವಾಗಿರ್ತಕ್ಕಂತಹ ಒಳ್ಳೆ ವಕೀಲರನ್ನ, ಅಂದ್ರೆ ಸೀನಿಯರ್ ವಕೀಲರ ಮುಖಾಂತರ ನಾನು ಇದೇನ್ ಮಾಡ್ಬೋದು, ಹೇಗ್ ಮಾಡ್ಬೋದು ಎಲ್ಲವೂ ನಾನು ಸಿದ್ಧನಾಗಿದ್ದೇನೆ. ಅದರಿಂದ ನಿಮ್ಮ ವಾಹಿನಿಯಲ್ಲಿ ಇಷ್ಟೊತ್ತು ನನಗೆ ಕೊಟ್ಟಂತ ಅವಕಾಶ, ಹಾಗೆ ನನ್ನ ಪರವಾಗಿ ಮಾತಾಡಿದಂತಹ ಜಯಮ್ಮ ಅವರಾಗಿರ್ಲಿ, ನಿಮ್ಮ ಒಂದು ವಾಹಿನಿಯಲ್ಲಾಗ್ಲಿ, ಹಾಗೆ ಈ ಹೆಣ್ಣು ಮಗು ನಾಳೆ ಬೆಳಿಗ್ಗೆ ಎದ್ರೆ ಮದುವೆ ಆಗ್ಬೇಕು, ಮದುವೆ ಆಗಿ ಇನ್ನೊಬ್ರ ಮನೆ ದೀಪ ಹಚ್ಚೋ ಮಗು ಅದು.
ಗುರೂಜಿ,
ಆದ್ರೆ ಈ ತರಹ ಉದ್ದಟತನವಾಗಿ ಹೋಗುವಂಥದ್ದು ಸಭ್ಯತೆ ಅಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ.
ಗುರೂಜಿ, ಹಾಗೆ ಆಯ್ತು ಗುರೂಜಿ.
ಹೆಣ್ಣು ನಾಲ್ಗೆ ಲಿಮಿಟ್ ಇಟ್ಕೊಂಡು ಮಾತಾಡಬೇಕು.
ಒಂದ್ ಕಡೆ divya vasantha anand guruji ಮೇಲೆ ಸಾಲು ಸಾಲು ಆರೋಪಗಳನ್ನ ಮಾಡಿದ್ದಾರೆ. 25ನೇ ತಾರೀಕು ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. anand guruji ಹಾಗೂ ಆಪ್ತರು divya vasantha ಹಾಗೂ ಕೃಷ್ಣಮೂರ್ತಿ ಬ್ಲಾಕ್ ಮೇಲ್ ಮಾಡಿದ್ದಾರೆ. ಸುಳ್ಳು ಸುದ್ದಿ ಪ್ರಸಾರ ಮಾಡಿ ತೇಜೋವಧೆ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದು ದಾಖಲೆ ರಿಲೀಸ್ ಮಾಡೋದಾಗಿ ಹೇಳಿದ್ದಾರೆ. 25ನೇ ತಾರೀಕು ಏನಾಗುತ್ತೆ ಅಂತ ಕಾದು ನೋಡಬೇಕಿದೆ.
ಈಗ anand guruji ಅವ್ರದ್ದು ಹುಡುಗಿರ್ ವಿಚಾರವಾಗಿ ಎಷ್ಟೋ ಸುದ್ದಿಗಳು ಬಂದಿದೆ.
ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದಾಗ
ಈ ಹಿಂದೆ anand guruji ಅವ್ರ ಬಗ್ಗೆ ಹುಡುಗಿರ್ ವಿಚಾರವಾಗಿ ಎಷ್ಟೋ ಸುದ್ದಿಗಳು ಬಂದಿದೆ, ಎಷ್ಟೋ ಪೇಪರ್ಗಳು ಪಬ್ಲಿಷ್ ಮಾಡಿದೆ.
ಅಲ್ಲ ಅಲ್ಲ. ಹೌದಾ?
ಆಯ್ತಾ?
divya vasantha Anand ಗುರೂಜಿಯವರ ಆಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ಆನಂದ್ ಗುರೂಜಿಯವರ ಆಪ್ತರು ಕೂಡ ಹಣಕ್ಕೆ ಬೇಡಿಕೆ ಇಟ್ಟಿರುವಂತ ಆಡಿಯೋವನ್ನ ಬಿಟ್ಟಿದ್ದಾರೆ. ಇದೆಲ್ಲ ಸ್ಯಾಂಪಲ್. ಸದ್ಯದಲ್ಲೇ ಅಸಲಿ ಪಿಕ್ಚರ್ ಅನ್ನ ತೋರಿಸಿ ನಾವು ಕೂಡ ತೋರಿಸ್ತೀವಿ ಅಂತ ಎರಡೂ ಕಡೆಯಿಂದ ವಾರ್ ಸ್ಟಾರ್ಟ್ ಆಗಿದೆ. ಇದು ಯಾವಾಗ ಎಂಡ್ ಆಗುತ್ತೋ ಕಾದು ನೋಡಬೇಕು. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.